ಅವರು ಇವತ್ತಿಗೂ ಕೂಡ ರಾತ್ರಿ ಮೂರು ಗಂಟೆಗೆ ಅವರಿಗೆ ಎಚ್ಚರ ಆಗತ್ತೆ. ಎಚ್ಚರ ಆದಾಗ ಪುಸ್ತಕವನ್ನು ಹಿಡ್ಕೊಂಡಿರ್ತಾರೆ. ಅವರು ನನಗೆ ಹೇಳಿದರು, ಭಟ್ರೆ, ನಾನು ಒಂದು ಟ್ರಸ್ಟನ್ನು ಮಾಡಬೇಕು. ನಾನು ಇಲ್ಲಿ ತನಕ ಏನು ಸಂಪಾದನೆ ಮಾಡಿದ್ದೀನೋ, ಏನು ಉಳಿತಾಯವನ್ನು ಮಾಡಿದ್ದೀನೋ ಅದಷ್ಟು ಹಣವನ್ನು ನಾನು ಸಮಾಜಕ್ಕೆ ಕೊಡಬೇಕು. ನಾನು ಹೋಗುವಾಗ ನನ್ನ ಕೈಯಲ್ಲಿ ಏನೂ ಇರಬಾರ್ದು. ಭೈರಪ್ಪನವರು ತಿರುಗಿದಷ್ಟು ಬಹುಶಃ ಎಲ್ಲ ಕ್ರೆಡಿಟನ್ನು ನನಗೇ ಕೊಟ್ಟಿದ್ದಾರೆ ಅಂತ. ನನಗಿಂತ ಹೆಚ್ಚು ತಿರುಗಿದವರು, ನನಗಿಂತ ಹೆಚ್ಚು ಬರೆದವರು, ಅವರ ಮುಂದೆ ಏನೂ ಅಲ್ಲ ಅಂತ. ನಾವು ನಾನು ನಿಜಕ್ಕೂ ಕೂಡ ಪುಣ್ಯವಂತ. ಯಾಕೆ ಪುಣ್ಯವಂತ ಅಂತಂದರೆ, ನೂರು ಪುಸ್ತಕ ಬರೆದಿದ್ದಕ್ಕೆ, ನೂರು ದೇಶ ತಿರುಗಿದ್ದಕ್ಕೆಲ್ಲ ಭೈರಪ್ಪನವರ ಸಾಂಗತ್ಯ ನನಗೆ ಪ್ರತಿ ದಿವಸವೂ ಸಿಗ್ತಾ ಇದೆ ಅನ್ನುವಂಥ ಒಂದು ಕಾರಣಕ್ಕಾಗಿ. ಭೈರಪ್ಪನವರು ಊಟ ಮಾಡಿ ಮುಗಿಸಿದ ನಂತರ ಬಾಳೆ ತುದಿಯಲ್ಲಿ ಇರುವಂಥ ಬೇವಿನ ಸೊಪ್ಪುಗಳು ನಾವು.
ವಿಶ್ವವಾಣಿ ಪುಸ್ತಕ ಸಂಸ್ಥೆಯಿಂದ ಎಂಟು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವು ಬೆಂಗಳೂರಿನಲ್ಲಿ ಜುಲೈ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ವಿಶ್ವೇಶ್ವರ ಭಟ್ರವರು ಪ್ರಸಿದ್ಧ ಕಾದಂಬರಿಕಾರರಾದ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರ ಗುಣಗಾನ ಮಾಡಿದರು.
ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಾವು ಅವರನ್ನು ಕನ್ನಡದ ಸಾಕ್ಷಿ ಪ್ರಜ್ಞೆ ಅಂತ ನಾವು ಬಹಳ ಗರ್ವದಿಂದ ಹೇಳ್ಕೊಳ್ಬೋದು ಅಂತ. ನಾನು ಹೆಚ್ಚು ಓದಿದ್ದೀನಿ, ಹೆಚ್ಚು ಬರೆದಿದ್ದೀನಿ, ಹೆಚ್ಚು ತಿರುಗಿದ್ದೀನಿ ಅನ್ನುವಂಥ ಅಹಂಕಾರ ನನಗೆ ಯಾವತ್ತೂ ಬರಬಾರದು ಅನ್ನೋದಕ್ಕೆ ಬಹಳ ದೊಡ್ಡ ಉದಾಹರಣೆ ಅಂತಂದರೆ ಎಸ್ ಎಲ್ ಭೈರಪ್ಪನವರು. ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಈ ಆಗಸ್ಟ್ ಇಪ್ಪತ್ತ್ಮೂರು ಬಂದರೆ ಅವರಿಗೆ ತೊಂಬತ್ತೈದು ವರ್ಷ ಆಗತ್ತೆ ಅಂತ. ನನ್ನ ಯೋಗ ಯೋಗ ಕಳೆದ ನಾಲ್ಕು ತಿಂಗಳಿಂದ ಅವರು ನಮ್ಮ ಮನೆಯಲ್ಲಿ ಇದ್ದಾರೆ, ಅಥವಾ ಅವರ ಜೊತೆಗೆ ನಾನಿದ್ದೇನೆ ಅಂತ ಹೇಳ್ತೇನೆ. ನಮ್ಮ ಜೊ ನಮ್ಮ ಮನೆಯಲ್ಲಿ ಇಲ್ಲ ಅವರು, ಅವರ ಮನೆಯಲ್ಲಿ ನಾನಿದ್ದೇನೆ. ಅವರು ಯಾವುದನ್ನೇ ಆದರೂ ಕೂಡ, ಯಾವ ಕಾದಂಬರಿಯನ್ನೇ ಆಗಿರ್ಬೋದು, ಯಾವ ಕೃತಿಯನ್ನೇ ಆಗಿರ್ಬೋದು, ಅವರು ಅಧ್ಯಯನ ಮಾಡದೆ ಬರೆದವರಲ್ಲ. ಪ್ರಾಯಶಃ ನನಗೆ ಹೇಳಿದರು, ಭಟ್ರೆ ನೀವು ಸಾಕಷ್ಟು ದೇಶಗಳನ್ನು ಸುತ್ತಿದ್ದೀರಿ, ಆದರೆ ನನ್ನಷ್ಟು ನೀವು ಸುತ್ತಿಲ್ಲ ಅಂತೇಳಿ ಹೇಳಿದರು ಅವರು. ನೀವು ಉತ್ತರ ಧ್ರುವಕ್ಕೆ ಮತ್ತು ದಕ್ಷಿಣ ಧ್ರುವಕ್ಕೆ ಹೋಗಿದ್ದೀರಾ, ಅಂಟಾರ್ಟಿಕಾಕ್ಕೆ ಹೋಗಿದ್ದೀರಾ ಅಂತ ಕೇಳಿದರು ನನ್ನ ಹತ್ರ. ಇಲ್ಲ ಅಂತ ಹೇಳಿದೆ. ನಾನು ಅಲ್ಲಿಗೂ ಹೋಗಿ ಬಂದಿದ್ದೀನಿ ಅಂತ ಹೇಳಿದರು.
ನನಗೆ ಐಸ್ಲ್ಯಾಂಡಿಂದ ಫೋನ್ ಮಾಡಿದರು. ಐಸ್ಲ್ಯಾಂಡಿಂದ ನಾನು ನಿಮಗೆ ಮಾತಾಡ್ತಾ ಇದ್ದೀನಿ, ನಿಮಗೆ ಇಲ್ಲಿ ಯಾರೋ ಪರಿಚಿತರಿದ್ದಾರಂತಲ್ಲ, ಅವರ ಹೆಸರು ಹೇಳ್ಬಹುದಾ ಅಂತ. ನಿಮಗೆ ಭೈರಪ್ಪನವರು ತಿರುಗದಷ್ಟು ಬಹುಶಃ ಎಲ್ಲ ಕ್ರೆಡಿಟನ್ನು ನನಗೇ ಕೊಟ್ಟಿದ್ದಾರೆ ಅಂತ. ನನಗಿಂತ ಹೆಚ್ಚು ತಿರುಗದವರು, ನನಗಿಂತ ಹೆಚ್ಚು ಬರೆದವರು, ಅವರ ಮುಂದೆ ಏನೂ ಅಲ್ಲ ಅಂತ ನಾವು. ಅಂದರೆ ಭೈರಪ್ಪನವರು ಊಟ ಮಾಡಿ ಮುಗಿಸಿದ ನಂತರ ಬಾಳೆ ತುದಿಯಲ್ಲಿ ಇರುವಂಥ ಬೇವಿನ ಸೊಪ್ಪುಗಳು ನಾವು ಅಂತ. ಅಂತ ಒಬ್ಬ ಅದ್ಭುತವಾದಂಥ ಒಬ್ಬ ಬರಹಗಾರ, ನಿತ್ಯ ಚೇತನವನ್ನು ಕೊಡ್ತಾ ಇರುವಂಥ ಒಬ್ಬ ಬರಹಗಾರ. ನಾನು ನಿಜಕ್ಕೂ ಕೂಡ ಪುಣ್ಯವಂತ. ಯಾಕೆ ಪುಣ್ಯವಂತ ಅಂತಂದರೆ, ನೂರು ಪುಸ್ತಕ ಬರೆದಿದ್ದಕ್ಕೆ, ನೂರು ದೇಶ ತಿರುಗಿದ್ದಕ್ಕೆಲ್ಲ ಭೈರಪ್ಪನವರ ಸಾಂಗತ್ಯ ನನಗೆ ಪ್ರತಿ ದಿವಸವೂ ಸಿಗ್ತಾ ಇದೆ ಅನ್ನುವಂಥ ಒಂದು ಕಾರಣಕ್ಕಾಗಿ. ಬಹುಶಃ ಕನ್ನಡದ ಯಾರಿಗೂ ಸಿಗದೇ ಇರುವಂಥ ಒಂದು ದೊಡ್ಡ ಪುಣ್ಯವನ್ನು ನನಗವರು ಕೊಟ್ಟಿದ್ದಾರೆ. ಪ್ರತಿ ದಿವಸ ಬೆಳಿಗ್ಗೆ ಅವರ ದರ್ಶನ, ಅವರ ಜೊತೆಗೆ ಕಾಲವನ್ನು ಕಳೆಯುವಂಥದ್ದು, ಅವರ ಮಾತುಗಳಿಗೆ ಕಿವಿಯಾಗುವಂಥದ್ದು, ಅವರ ಭಾವನೆಗಳನ್ನು ಆಲಿಸುವಂಥದ್ದು, ಬಹುಶಃ ಇದಕ್ಕಿಂತ ದೊಡ್ಡ ಭಾಗ್ಯ ನನಗೆ ಬೇರೆ ಯಾವುದೂ ಇಲ್ಲ ಅಂತೇಳಿ ಅಂದ್ಕೊಂಡಿದ್ದೇನೆ. ನನ್ನ ಅರವತ್ತು ವರ್ಷಕ್ಕೆ ಕೊಟ್ಟಂಥ ಭಾಳ ದೊಡ್ಡ ಗಿಫ್ಟ್ ಅಂತಂದರೆ ನನಗೆ ಭೈರಪ್ಪನವರ ಸಾಂಗತ್ಯ. ನಾನು ಕಳೆದ ಏಳು ವರ್ಷಗಳಿಂದ ಫ್ರ್ಯಾಂಕ್ಫರ್ಟ್ನಲ್ಲಿ ನಡೀತಾ ಇರುವಂಥ, ಜರ್ಮನಿಯ ಫ್ರ್ಯಾಂಕ್ಫರ್ಟ್ನಲ್ಲಿ ನಡೀತಾ ಇರುವಂಥ ಪುಸ್ತಕ ಮೇಳಗಳಿಗೆ ನಾನು ಹೋಗಿದ್ದೇನೆ. ಆ ಪುಸ್ತಕ ಮೇಳದಲ್ಲಿ ಏಳೂ ಸಲ ಭಾರತದ ಒಬ್ಬ ಲೇಖಕ ಆ ಇಡೀ ಪುಸ್ತಕ ಮಳಿಗೆಯಲ್ಲಿ ವಿಜೃಂಭಿಸಿದ್ದಿದ್ದರೆ ಅದು ಡಾಕ್ಟರ್ ಭೈರಪ್ಪನವರು ಅಂತ. ಇದಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ ಅಂತ. ನಮ್ಮ ಕಾಲಘಟ್ಟದಲ್ಲಿ ಭೈರಪ್ಪನವರು ಇದ್ದರು, ನಾವು ಅವರ ಜೊತೆಗೆ ಇದ್ದೇವೆ ಅನ್ನುವಂಥದ್ದೇ ಭಾಳ ದೊಡ್ಡ ಒಂದು ಮಾತು ಅಂತ ಇದು. ಇದು ನಮಗೆ ಗೌರವ ಕೊಡುವಂಥದ್ದು ಅಂತ. ತೇಜಸ್ವಿ, ನೀವು ಈ ಫೋಟೋವನ್ನು ಇಟ್ಕೊಳ್ಳಿ ಅಂತ. ಇಪ್ಪತ್ತೈದು ವರ್ಷದ ನಂತರ ಈ ಫೋಟೋಕ್ಕೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ ಅಂತ. ಅಂಥ ಒಂದು ಅಂಥ ಒಂದು ಸಾಮೀಪ್ಯ ಮತ್ತು ಸಾಂಗತ್ಯ ಅದು. ಅಂಥ ಒಬ್ಬ ಅಕ್ಷರ ತಪಸ್ವಿ ಅವರು ಇವತ್ತಿಗೂ ಕೂಡ ರಾತ್ರಿ ಮೂರು ಗಂಟೆಗೆ ಅವರಿಗೆ ಎಚ್ಚರ ಆಗತ್ತೆ. ಎಚ್ಚರ ಆದಾಗ ಪುಸ್ತಕವನ್ನು ಹಿಡ್ಕೊಂಡಿರ್ತಾರೆ ಅಂತ. ಬಹುಶಃ ಅವರ ಅಕ್ಷರವನ್ನು ಬಿಟ್ಟು ಬೇರೆ ಏನನ್ನೂ ಕೂಡ ಯೋಚನೆ ಮಾಡಿದವರಲ್ಲ. ಮತ್ತು ಅವರಿಗೆ ಪ್ರಶಸ್ತಿ ಬಂದಾಗ ಆ ಪ್ರಶಸ್ತಿಯ ಮೊತ್ತವನ್ನು ಅವರು ಎಂದೂ ಕೂಡ ಮನೆಗೆ ತಗೊಂಡೋದವರಲ್ಲ ಅವರು. ನೋಡಿ, ನನಗೆ ಬಹಳ ಏನು, ನಾನು ಯಾಕೆ ಭಾವುಕನಾಗ್ತೇನೆ ಅಂತಂದರೆ, ಅವ್ರ ಹತ್ರ ಒಂದಷ್ಟು ಅವರಿಗೆ ಪ್ರತಿ ತಿಂಗಳ ಒಂದಷ್ಟು ಹಣ ಬರುತ್ತೆ, ಅವರ ಪೆನ್ಷನ್ ಹಣ ಬರುತ್ತೆ.
ಅವರ ಸೇವಿಂಗ್ಸ್ ಒಂದಷ್ಟಿದೆ, ಒಂದು ಭಾಳ ದೊಡ್ಡ ಅಮೌಂಟ್ ಒಂದು ಸೇವಿಂಗ್ಸ್ ಇದೆ ಅವರಿಗೆ. ಅವರು ನನಗೆ ಹೇಳಿದರು, ಭಟ್ರೆ ನಾನು ಒಂದು ಟ್ರಸ್ಟನ್ನು ಮಾಡಬೇಕು, ಆ ಟ್ರಸ್ಟಲ್ಲಿ ನಾವಿರೋದಿಲ್ಲ, ನನಗೆ ನಾನು ಹೇಳುವಂಥ ಒಂದು ಐದು ಜನ ಆ ಟ್ರಸ್ಟಲ್ಲಿ ಇರಬೇಕು. ನಾನು ಇಲ್ಲಿ ತನಕ ಏನು ಸಂಪಾದನೆ ಮಾಡಿದ್ದೀನೋ, ಏನು ಉಳಿತಾಯವನ್ನು ಮಾಡಿದ್ದೀನೋ ಅದಷ್ಟು ಹಣವನ್ನು ನಾನು ಸಮಾಜಕ್ಕೆ ಕೊಡಬೇಕು. ನಾನು ಹೋಗುವಾಗ ನನ್ನ ಕೈಯಲ್ಲಿ ಏನೂ ಇರಬಾರ್ದು. ಬಡ ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ, ಅಸಹಾಯಕರಿಗೆ, ಮಹಿಳೆಯರಿಗೆ ಈ ಹಣವನ್ನು ವ್ಯಯಿಸಬೇಕು. ಆ ನಿಧಿಯನ್ನು ನಾನು ನಿಮಗೆ ನಾನು ಅದರ ಜವಾಬ್ದಾರಿಯನ್ನು ಕೊಡ್ತೇನೆ, ನೀವು ಅದನ್ನು ಹಂಚಬೇಕು, ಆ ಟ್ರಸ್ಟ್ ಮೂಲಕ ಇದು ನಡಿಬೇಕು ಅಂತೇಳಿ ಹೇಳಿದರು ಅಂತ. ಹಾಗೆ ನೋಡ್ಲಿಕ್ಕೆ ಹೋದರೆ ನನಗೆ ಯಾರೋ ಒಬ್ಬರು ಫೇಸ್ಬುಕ್ನಲ್ಲಿ ಬರೆದಿದ್ದರು, ನೀವು ಭೈರಪ್ಪನವರನ್ನು ಕರೆಸಬೇಡಿ, ಅವರಿಗೆ ತೊಂಬತ್ತೈದು ವರ್ಷ ಆಗಿದೆ, ಅವರನ್ನು ನೀವು ಟಾರ್ಚರ್ ಕೊಡ್ತಾ ಇದ್ದೀರಿ, ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ, ಅದರಿಂದ ದಯವಿಟ್ಟು ಅವರನ್ನು ಕರಿಬೇಡಿ ಅಂತೇಳಿ ನನಗೆ ಯಾರೋ ಒಬ್ಬರು ಒಂದು ಮೆಸೇಜನ್ನು ಹಾಕಿದ್ದರು ಫೇಸ್ಬುಕ್ನಲ್ಲಿ. ನಾನು ಅದನ್ನು ಗಂಭೀರವಾಗಿ ತಗೊಂಡೆ ಅಂತ, ಹೌದು ನಿಜ ಅಂತ. ಆದರೆ ಭೈರಪ್ಪನವರನ್ನು ಏನಾದರೂ ನಾನು ಇವತ್ತು ಕರೀಲಿಲ್ಲ ಅಂತಂದರೆ ನನಗಿಂತ ಹೆಚ್ಚು ಸಂಕಟ ಅವರಿಗಾಗ್ತಾ ಇತ್ತು ಅಂತ. ಅವರು ಬೆಳಿಗ್ಗೆನೇ ಹೇಳಿದರು ಅಂತ, ಇಲ್ಲ ಭಟ್ರೆ ನಾನು ಬರ್ತೀನಿ, ಈ ಕಾರ್ಯಕ್ರಮಕ್ಕೆ ಬರ್ತೇನೆ, ನಾನೊಂದು ಅರ್ಧ ಗಂಟೆ ಅಷ್ಟೇ ನಾನು ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ, ಅದಕ್ಕಿಂತ ಹೆಚ್ಚಿಗೆ ಆಗೋದಿಲ್ಲ. ಆದರೆ ನೋಡಿ ಕಳೆದ ಮೂರು ಗಂಟೆಯಿಂದ ಕೂತ್ಕೊಂಡಿದ್ದಾರೆ ಅಂತ. ಅವ್ರಿಗೆ ಭಾಳ ಕಷ್ಟ ಆಗ್ತಾ ಇದೆ, ನನಗೆ ಗೊತ್ತಿದೆ, ಅವರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಯಾಕೆಂತಂದರೆ ವೈದ್ಯರು ಹೇಳಿದ್ದಾರೆ ನೀವು ಅಷ್ಟೆಲ್ಲ ಹೊತ್ತು ನೀವು ಕೂತ್ಕೊಳ್ಬಾರದು ಅಂತ. ಆದರೆ ನನ್ನ ಮೇಲಿನ ಪ್ರೀತಿಯಿಂದ ಅವರು ಕಳೆದ ಮೂರು ತಾಸಿನಿಂದ ಅವರು ಕೂತ್ಕೊಂಡಿದ್ದಾರೆ ಅಂತ. ಭೈರಪ್ಪನವರ ಬಗ್ಗೆ ಹೇಳಲಿಕ್ಕೆ ತುಂಬ ಇದೆ. ನೀವು ಅವರ ಕೃತಿಯನ್ನು ಓದ್ಕೊಂಡವರಿಗೆ ಎಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ ಅಂತ. ಭೈರಪ್ಪನವರು ಯಾರು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಬರದಂತೆ ಬದುಕದಂಥವರು ಬಹಳ ಕಡಿಮೆ ಅಂತ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇವರೆಲ್ಲರೂ ಕೂಡ ನಮಗೆ ಆದರ್ಶ ಆಗಬೇಕು ಅಂತ. ನಾನು ಇವರನ್ನು ಆದರ್ಶ ಅಂತೇಳಿ ನಾನು ಭಾವಿಸಿದಂಥವನು. ಇದಕ್ಕಿಂತ ದೊಡ್ಡ ಮೌಲ್ಯ, ನಮ್ಮ ಮುಂದೆ ಇರುವಂಥ ದೊಡ್ಡ ಮೌಲ್ಯ ಯಾವುದೂ ಇಲ್ಲ ಅಂತ. ಭೈರಪ್ಪನವರಿಗಿಂತ ದೊಡ್ಡ ಮೌಲ್ಯ ಯಾವುದೂ ಇಲ್ಲ.